ನಮಸ್ಕಾರ ಸ್ನೇಹಿತರೆ, ಇವತ್ತು ದಾಳಿಂಬೆ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ 4 ದಾಳಿಂಬೆಯನ್ನು ತಗೊಂಡು ನೀಟಾಗಿ ತೊಳೆದು 4 ಎಡ್ಜ್ಗಳನ್ನು ಕಟ್ ಮಾಡಿಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಡೀಪಾಗಿ ಕಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಎಡ್ಜಲ್ಲಿ ಕಟ್ ಮಾಡಿಕೊಂಡ್ರೆ ನೋಡಿ ಈ ಥರ ನೀಟಾಗಿ ಕಾಳುಗಳನ್ನು ನಾವು ಬಿಡಿಸ್ಕೊಳ್ಬಹುದು ಸ್ನೇಹಿತರೆ. ಸೊ ದಾಳಿಂಬೆ ಜ್ಯೂಸ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದಾಳಿಂಬೆ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ರಕ್ತ ಶುದ್ಧಿಯಾಗುತ್ತೆ ಹಾಗೂ ರಕ್ತ ಯಾರಲ್ಲಿ ಕಡಿಮೆ ಇರುತ್ತೆ ಅಂಥವರು ಕೂಡ ದಾಳಿಂಬೆ ಜ್ಯೂಸನ್ನು ಕುಡಿದ್ರೆ ರಕ್ತವೂ ಕೂಡ ಜಾಸ್ತಿ ಆಗುತ್ತೆ. ಸೊ ದಯವಿಟ್ಟು ಒಂದು ವಾರದಲ್ಲಿ 1ರಿಂದ 2 ದಿವಸ ಆದರೂ ನೀವು ದಾಳಿಂಬೆ ಜ್ಯೂಸನ್ನು ಕುಡಿಯುವಂತಹ ಒಂದು ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ ಸ್ನೇಹಿತರೆ. ಸೊ ದಾಳಿಂಬೆ ಇವಾಗ ಅಷ್ಟು ಸುಲಿದಿದ್ದಾಯಿತು. ಅದನ್ನು ನಾವು ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಸಾಕಷ್ಟು ನೀರೆಲ್ಲ ಸೇರಿಸೋದೇನು ಬೇಡ. ಸೊ ನೋಡಿ, ನಾನಿಲ್ಲಿ ಇವಾಗ ಒಂದು ಚಿಟಿಕೆ ಉಪ್ಪು ಹಾಗೂ 2 ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಸೇರಿಸಿ ಅರ್ಧ ಕಪ್ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೊ ನೀಟಾಗಿ ಗ್ರೈಂಡ್ ಮಾಡಿದ ಮೇಲೆ ನಿಮಗೆ ಶುದ್ಧವಾದಂತಹ ದಾಳಿಂಬೆ ಜ್ಯೂಸ್ ಸಿದ್ಧ.